ಶಿರಂಗಾಲ ಶ್ರೀ ಮಂಟಿಗಂಬ ದೇವಾಲಯ ಪ್ರವೇಶ ದ್ವಾರದ ತಿರುವಿನಲ್ಲಿ ಬುಧವಾರ ಬೆಳಿಗ್ಗೆ ನಡೆದ ರಸ್ತೆ ಅಪಘಾತದಲ್ಲಿ ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ನಡೆದಿದೆ. ಪಿರಿಯಾಪಟ್ಟಣ ತಾಲೂಕು ಕಣಗಾಲು ಹೋಬಳಿಯ ಚಾಮರಾಯನಕೋಟೆ ಗ್ರಾಮದ ನಿವಾಸಿ ಅಶೋಕ್ ಮೃತ ದುರ್ದೈವಿ. ಕೊಣನೂರು ಕಡೆಯಿಂದ ಕುಶಾಲನಗರ ಕಡೆಗೆ ಬರ್ತಾ ಇದ್ದ ಲಾರಿ ಹಾಗೂ ಶಿರಂಗಾಲದಿಂದ ಕೊಣನೂರು ಕಡೆಗೆ ಹೋಗ್ತಾ ಇದ್ದ ಬೈಕ್ ಸ್ಕೂಟಿ ನಡುವೆ ನಡೆದ ಅಪಘಾತದಲ್ಲಿ ಬೈಕ್ ಸವಾರ ತೀವ್ರವಾಗಿ ಗಾಯಗೊಂಡು ಮೃತಪಟ್ಟಿದ್ದಾನೆ. ಸ್ಥಳಕ್ಕೆ ಡಿವೈಎಸ್ಪಿ ಚಂದ್ರಶೇಖರ್, ವೃತ್ತ ನಿರೀಕ್ಷಕ ದಿನೇಶ್ ಹಾಗೂ ಸಂಚಾರಿ ಠಾಣಾಧಿಕಾರಿ ಶ್ರೀನಿವಾಸ್, ಗ್ರಾಮಾಂತರ ಪೊಲೀಸ್ ಠಾಣಾಧಿಕಾರಿ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲಿಸಿದರು. ಲಾರಿ ಚಾಲಕನನ್ನ ವಶಕ್ಕೆ ಪಡ್ಕೊಂಡಿರುವ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಮೃತ ಅಶೋಕ್ ಪತ್ನಿ ರಂಜಿತಾ, ಮಕ್ಕಳಾದ ಸಮರ್ಥ್ ಹಾಗೂ ಸಾನ್ವಿ ಸೇರಿದಂತೆ ಕುಟುಂಬಸ್ಥರನ್ನ ಅಗಲಿದ್ದಾರೆ.
ಇದೊಂದು ಶಿರಂಗಾಲ ಗಡಿಭಾಗದ ಆ ಜಾಗ. ಇದೊಂದು ಕ್ರಾಸ್ನಲ್ಲಿ ಅವಾಗ ಅವಾಗ ಪ್ರತಿ ತಿಂಗಳು ಒಂದು ವರ್ಷಕ್ಕೆ ನಾಲ್ಕೈದು ದೊಡ್ಡ ದೊಡ್ಡ ಅನಾಹುತಗಳು ಆಗ್ತಾನೆ ಇವೆ. ಈ ಒಂದು ಪಿ ಡಬ್ಲ್ಯೂ ಡಿ ರಸ್ತೆಯವರು ಒಂದು ವ್ಯವಸ್ಥೆ ಮಾಡಿಲ್ಲ, ಒಂದು ಸಿಗ್ನಲ್ ಹಾಕಿಲ್ಲ, ಒಂದು ಕ್ರಾಸ್ಗೆ ಒಂದು ಕ್ರಾಸ್ ಇದೆ ಅಂತ ಒಂದು ಸಿಗ್ನಲ್ ಇಲ್ಲ. ಪ್ರತಿ ತಿಂಗಳು ಇದು ಆಯ್ತಾನೇ ಇದೆ. ಇನ್ನಾದರೂ ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿಕೆನ ಪಿ ಡಬ್ಲ್ಯೂ ಡಿನವರಾಗಲಿ ಇಲಾಖೆಯವರು ತಗೊಂಡು ಒಂದು ಮಾಡಿದರೆ ತುಂಬ ಅನುಕೂಲ. ಯಾಕೆಂದರೆ ಬ ಜೀವಹಾನಿಗಳು ತುಂಬಾ ಆಗ್ತಾನೇ ಇದೆ. ಇದ್ರ ಬಗ್ಗೆ ಗಮನ.
ಸುಮಾರು ವರ್ಷಕ್ಕೆ ಒಂದು ಐದಾರು ಸರಿ ಅಪಘಾತಗಳು ಆಗ್ತಾ ಇರ್ತವೆ. ಏಕೆಂದರೆ ಇಲ್ಲಿ ಟರ್ನ್ ಜಾಸ್ತಿ, ಇಲ್ಲಿ ಒಂದು ಮಧ್ಯೆ ಡಿ ಡಿವೈಡರ್ ಹಾಕಬೇಕು. ಅಲ್ಲಿವರೆಗೂ ಇಲ್ಲಿ ಅಪಘಾತ ತಪ್ಪಿದ್ದಲ್ಲ. ಈಗ ನೋಡಿ, ಈ ಬೈಕು ಅವನು ಅವನದು ಯಾವುದೂ ತಪ್ಪಿಲ್ಲ, ಈ ಮುಗ್ಧ ಜೀವ ಹೋಯ್ತು ಇಲ್ಲಿ. ಆದ್ದರಿಂದ ದಯವಿಟ್ಟು ಇನ್ನು ಮುಂದೆ ಸಂಬಂಧಪಟ್ಟವರು, ಇಲಾಖೆಯವರು ಮಧ್ಯೆ ಡಿವೈಡರನ್ನು ಅಳವಡಿಸ್ಕೊಂಡು ಇಲ್ಲಿ ಅಪಘಾತವನ್ನು ತಪ್ಪಿಸ್ಬೇಕು ಅಂತ ನಾವು ಈಗ ಶಿರಂಗಾಲ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಇಲ್ಲ, ಅದಕ್ಕೆ ಇದರಲ್ಲಿ ಅವ್ರ ಹತ್ರ ಒಂದು ಮಾನದಂಡ ಇದೆ. ಯಾರ ಹತ್ರ? ಬಿಡು ಬಿಡು ಮಾನದಂಡ ಇದೆ.
ಕೇಳ್ತೀನಿ.
ತೆಗಿಸ್ಬೇಕಾ?
ತುಂಬಾ ಅವೈಜ್ಞಾನಿಕವಾಗಿದ್ದು, ತುಂಬಾ ಈ ತರ ಘಟನೆಗಳು ಆಗ್ತಾ ಇದ್ದು, ಆ, ಇದಕ್ಕೆ ಒಂದು ಡಿವೈಡರ್ನ ಅವಶ್ಯಕತೆ ಇರ್ತದೆ. ಮತ್- ಮತ್ತೆ ಈ ತರ ಮುಂದೆ ಈ ತರ ಘಟನೆಗಳು ಆಗಬಾರ್ದು ಅಂತ ಹೇಳ್ಬಿಟ್ಟು ಪೊಲೀಸರಿಗೆ ಇವಾಗ ಆಗ್ಲೇ ಗಮನ ಸೆಳೆದಿದ್ದೀವಿ. ಮುಂದೆ ಪಿ ಡಬ್ಲ್ಯೂ ಡಿಯಿಂದ ಇದಕ್ಕೆ ಸರಿಯಾದ ಕ್ರಮವನ್ನು ಜರುಗಿಸಬೇಕಾಗಿ ಈ ಮೂಲಕ ಕೇಳ್ಕೊತೀವಿ.
KODAGU CHANNEL news, K R Ganesh, Kudige.